Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Shruthi niranjan. ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಇವತ್ತು ಸಂಡೇ, ಆ ವ್ಲಾಗ್ ಮೇಲೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಇವತ್ತೊಂದು ಸಂಡೇ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಬ್ಯಾಂಗ್ಳೂರ್ನಲ್ಲೇ ಇದ್ದೀನಿ. ನಿನ್ನೆನೇ ಹೊರಡಬೇಕಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ, ಸುಮ್ಮನೆ ಡಬಲ್ ಟೈಮ್ ಆಗುತ್ತೆ ಅಂತ. ಯಾಕೆಂದರೆ ಇವತ್ತು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಕನಕಪುರ ಹತ್ರ ಇರೋ ಏಳಗಳ್ಳಿ ದೇವಸ್ಥಾನ ಕೇಳಿರ್ಬೋದು. ಮಾದೇಶ್ವರನ ಬೆಟ್ಟಕ್ಕೆ ಹೋಗೋರೆಲ್ಲ ನಡ್ಕೊಂಡು ಹೋಗಬೇಕು ಅಂದರೆ ಅಲ್ಲಿ ತಂಗಿ ಹೋಗ್ತಾರೆ. ಸೊ ಅದು ನಮ್ಮ ಮನೆ ದೇವ್ರದು. ಹಾಗಾಗಿ ಅಲ್ಲಿ ಇದೇನೋ ಸ್ವಲ್ಪ ಹರಕೆ ಇತ್ತು, ಹಾಗಾಗಿ ತೀರಿಸ್ಬಿಟ್ಟು ಬರಬೇಕು ಅಂತ ಹೋಗ್ತಾ ಇದ್ದೀವಿ. ಸಡನ್ ಪ್ಲ್ಯಾನ್ ಮಾಡಿದ್ದು ಹೋಗಬೇಕು ಅಂತ, ಇಲ್ಲಿಗೆ ಬಂದಮೇಲೆ ಡಿಸೈಡ್ ಆಗಿದ್ದು, ಮುಂಚೆನೇ ಏನು ಪ್ಲ್ಯಾನ್ ಇರಲಿಲ್ಲ. ಬಟ್ ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಬಟ್ ಇಲ್ಲಿಗೆ ಬಂದಮೇಲೆ ಸಡನ್ ಪ್ಲ್ಯಾನ್ ಆಯಿತು. ನಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಎಲ್ಲ ಮುಗ್ದಿತ್ತು. ಸೊ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗ್ತಾ ಇರತ್ತೆ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಇವತ್ತು ಸಂಡೇ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಅಮ್ಮನೂ ಬರ್ತಾರಲ್ಲ, ಸೊ ಹಾಗಾಗಿ ಒಟ್ಟಿಗೆ ಹೊರಡೋಣ ಅಂತ ಇಲ್ಲೇ ಉಳ್ಕೊಂಡೆ. ಮಾರ್ನಿಂಗ್ ಆಲ್ರೆಡಿ 6 ಓ ಕ್ಲಾಕಿಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ರೆಡಿ ಆಗಿದ್ದೀವಿ, ಇನ್ನೇನು ಹೊರಡಬೇಕು, ಬೇಗನೆ ಹೋಗಿ ಬರೋಣ ಅಂತ. ಯಾಕೆಂದರೆ ಬಿಸಿಲಾಗ್ಬಿಟ್ರೆ ಹೋಗೋದಕ್ಕೆ ಆಗಲ್ಲ. ಸೊ ಆ ಟೈಮಲ್ಲಿ ಆಚೆ ಹೋಗಿರೋದಕ್ಕೂ ಇಷ್ಟ ಆಗಲ್ಲ. ಹಾಗಾಗಿ ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅನ್ನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ರಾಮನಗರದವರೆಗೂ ಬೈಕಲ್ಲಿ ಹೋಗ್ತೀವಿ. ನಂದು ಲಗೇಜಸ್ ಎಲ್ಲ ಇದೆ, ಸೊ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ಕಾರಲ್ಲಿ ಹೋಗ್ತೀವಿ. ನಮ್ಮ ಮನೆಯವರು ಅವ್ರ ಫ್ರೆಂಡ್ದು ಕಾರ್ ಇಸ್ಕೊಳ್ತಾ ಇದ್ದಾರೆ. ಸೊ ಆ ಕಾರಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಪಾಪು ಇರ್ತಾನೆ, ಅವರು ನಮ್ಮ ಮನೆಯವರು ಬರ್ತಾರೆ, ಆ್ಯಂಡ್ ನಮ್ಮಮ್ಮ, ನಾನು, ಇಷ್ಟು ಜನ, 4 ಜನ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಸೊ ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬಟ್ ಅಮ್ಮನ ಮನೆಯಿಂದ ಮತ್ತೆ ವಾಪಸ್ ಹೋಗ್ಬೇಕಲ್ಲ ಅನ್ನೋದೇ ಬೇಜಾರು. ಬಟ್ ಏನು ಮಾಡೋಕ್ಕಾಗಲ್ಲ, ವರ್ಕ್ is worship ಅಲ್ವಾ? ಹಾಗಾಗಿ ವರ್ಕ್ ಇಂಪಾರ್ಟೆಂಟು. ಸೊ ಹೋಗಲೇಬೇಕು. 1 ವೀಕ್ ಆಗಿಬಿಟ್ಟಿದೆ ಶಾಪ್ ಕ್ಲೋಸ್ ಮಾಡಿ, ಹೋಗಲೇಬೇಕು. ಸೊ ಈಗ ಪೂಜೆ ಮಾಡಿ ಹೊರಡಬೇಕು. ಸೊ ನಾನು ರೆಡಿ ಆಗಿದ್ದೀನಿ. ಈಗ ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ಅಮ್ಮ. ಅವ್ರು ಸ್ನಾನ ಮಾಡಾದಮೇಲೆ ರೆಡಿ ಆಗಿಬಿಟ್ಟು ಹೊರಡಬೇಕು. ನಾನು ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಬಿಟ್ಟು ಮನೆಯಿಂದ ಹೊರಡ್ತೀವಿ. ರಾಮನಗರ ಹೋದ್ಮೇಲೆ ಅಲ್ಲಿಂದ ಕಾರಲ್ಲಿ ಹೋಗ್ತೀವಿ. ಸೊ ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬನ್ನಿ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ. ಆ್ಯಂಡ್ ಇವತ್ತು ಶ್ರೀರಾಮನವಮಿ ಕೂಡ. ಸೊ ಎಲ್ರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ತಿಳಿಸ್ತಾ ಇದ್ದೀನಿ. ಆ್ಯಂಡ್ ಸಡನ್ ಪ್ಲ್ಯಾನ್ ಮಾಡಿರೋದ್ರಿಂದ ನನಗೆ ಆಮೇಲೆ ಗೊತ್ತಾಯಿತು, ಸೊ ಇವಾಗ ಶ್ರೀರಾಮನವಮಿ ಇದೆ, ಹಬ್ಬ ಇದೆ ಅನ್ನೋ ಥರ. ಸೊ ಒಳ್ಳೆ ದಿನನೇ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಮುಂದೆ ಏನೇನಾಗುತ್ತೆ ಎಲ್ಲ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ಅಂತ ಹೇಳ್ತಾ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಸೊ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಪೂಜೆ ಎಲ್ಲ ಮುಗೀತು. ನಿನ್ನೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಮಲ್ಕೊಂಡಿದ್ವಿ. ಮನೆಯೆಲ್ಲ ಒರೆಸಿ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡೋ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಸಿಂಪಲ್ಲಾಗಿ ಮುಗಿಸ್ಕೊಂಡೆ. ಮನೆ ದೇವ್ರಿಗೆ ಹೋಗಬೇಕಾದ್ರೆ ಫಸ್ಟು ಮನೇಲಿ ದೀಪ ಹಚ್ಚೇ ಹೋಗಬೇಕಲ್ವ, ಎಲ್ಲೇ ಹೋಗಬೇಕಾದ್ರೂ ಅಷ್ಟೇ. ಹಾಗಾಗಿ ಮನೇಲೆಲ್ಲ ದೀಪ ಹಚ್ಕೊಂಡು ರೆಡಿ ಮಾಡ್ಕೊಂಡ್ವಿ. ಅಮ್ಮ ರೆಡಿ ಆಗ್ತಾಯಿದ್ದಾರೆ, ಪಾಪುಗೂ ರೆಡಿ ಮಾಡಿಸಿದೆ. ಅವನು ಬೇಗ ಎದ್ಬಿಟ್ಟಿದ್ದ ಹೋಗ್ತೀವಿ ಅಂತ. ಸೊ ಬೇಗ ಎದ್ದೇಳಲ್ವೇನೋ ಅಂದ್ಕೊಂಡೆ. ಯೂಶ್ವಲಿ ಮಕ್ಕಳು ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಬೇಗ ಎದ್ದೇಳಲ್ಲ, ಬಟ್ ಇವನು ಬೇಗ ಎದ್ಬಿಟ್ಟ, ನಮ್ಮ ಜೊತೆನೇ ಎದ್ದಿದ್ದ. ಸೊ ಅವನಿಗೂ ರೆಡಿ ಮಾಡಿ ಹೊರಡ್ತಾ ಇದ್ದೀವಿ ಇನ್ನೇನು.
ಏನು ಮಾಡ್ಕೊತಾಳೆ ವಿಡಿಯೋನ ಕತ್ಲೆ.
ಸೊ ನಮ್ಮ ಶಾಪ್ ಹತ್ರನೇ ಬಂದು ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಆ್ಯಕ್ಚುಲಿ ಹೊರಡ್ಬೇಕಾದ್ರೆ ಬೈಕಲ್ಲಿ ಬಂದೆ ಅಲ್ಲ, ಸೊ ಹಾಗಾಗಿ ಮನೇಲಿ ಸ್ಯಾರಿ ಹಾಕ್ಕೊಳ್ಳಿಲ್ಲ ನಾನು. ಇಲ್ಲಿಗೆ ಬಂದು ಸ್ಯಾರಿ ಹಾಕ್ಕೊಂಡ್ವಿ. ನಮ್ಮಮ್ಮ ನಾನು ಟ್ವಿನ್ನಿಂಗ್ ಮಾಡ್ಕೊಂಡಿದ್ದೀವಿ. ಲಾಸ್ಟ್ ಇಯರ್ ಗೌರಿ ಹಬ್ಬದಲ್ಲಿ ಈ ಥರ ಟ್ವಿನ್ನಿಂಗ್ ಮಾಡಿ ಹಾಕ್ಕೊಂಡಿದ್ವಿ ಸ್ಯಾರಿನ. ಮತ್ತು ಇವಾಗ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಲ್ಲ, ಸೊ ಸಿಂಪಲ್ ಸ್ಯಾರೀಸೇ ಬೆಟರ್ ಈ ಸೆಕೆಗೆ ಅಂತ ಹೇಳಿಬಿಟ್ಟು, ಹಾಗಾಗಿ ಇಬ್ಬರು ಒಂದೇ ಥರ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೇ ಥರ ಹಾಕ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇಲ್ಲೇ ಶಾಪ್ ಹತ್ರನೇ ಬಂದು ರೆಡಿ ಆದ. ಬೆಳಗ್ಗೆನೇ ಬಂದ್ವಿ, 8 ಗಂಟೆ 8:30ನೋ ಆಗಿತ್ತು ಅನಿಸುತ್ತೆ ನಾವು ಶಾಪ್ ಹತ್ರ ಬಂದಾಗ. ಅವರು ಕೀ ತೊಗೊಬಂದಿಲ್ಲ, ಸೊ ಒಳಗಡೆನೇ ರೆಡಿ ಆಗಿಬಿಡೋಣ ಅಂದ್ಬಿಟ್ಟು ರೆಡಿ ಆದೆ. ಈಗ ಹೋಗ್ತಾ ಆನ್ the way ಮಂಡೀಲಿ ಸ್ವಲ್ಪ ಅದು ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗಬೇಕು, ಏಕೆಂದರೆ ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮಂಡಿಲೆಲ್ಲ ಪೂಜೆ ಸಾಮಾನು ತೊಗೊಂಡು ಹೊರಡ್ಬೇಕು ಇವಾಗ.
ಕಮ್ಮಿ ಇದ್ರೆ ತಗೊಳ್ಳೋಣ, ಜಾಸ್ತಿ ಇದ್ರೆ ಬೇಡ. ಒಂದೊಂದು ರೋಸ್ ಹೂವು ತಗೊಂಡ್ರೆ ಸಾಕು.
ಹಾಂ, ಅಂದರೆ ಎಷ್ಟು ಬರುತ್ತೆ? 200 ರೂಪಾಯಿನಾ? ನೀ 2.5 ಕೆಜಿ 200 ರೂಪಾಯಿ ಅಂತ. ಪೀಸ್ ಲೆಕ್ಕ ಆದರೆ ಹೆಂಗೆ? ಸೊ ಕಾಯಿ, ಹೂವು, ಬಾಳೆಹಣ್ಣು ಎಲ್ಲ ತೊಗೊಳ್ಳೋಣ ಅಂತ ಎಲ್ಲ ತೊಗೊಂಡು ಹೊರಡ್ತಾ ಇದ್ದೀವಿ. ಆ್ಯಂಡ್ ರೇಟ್ ಮಾತ್ರ ಯಾವ ಹಬ್ಬದಲ್ಲಿ ಹೇಗಿತ್ತೋ ಈಗಲೂ ಹಾಗೇ ಇದೆ. ರೇಟ್ ಮಾತ್ರ ಕಮ್ಮಿನೇ ಆಗಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ದೇವಸ್ಥಾನಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳೇಬೇಕಾಗತ್ತೆ. ಎರಡು ಕಡೆ ಪೂಜೆ ಮಾಡಬೇಕು, ಗಂಗೆ ಪೂಜೆ ಮತ್ತು ಮಾಮೂಲಿ ದೇವಸ್ಥಾನಕ್ಕೂ ಪೂಜೆ ಮಾಡಬೇಕಲ್ಲ. ಸೊ ಹಾಗಾಗಿ ಎರಡು ಸೆಟ್ಟೆಲ್ಲ ತೊಗೊಳ್ತಾ ಇದ್ವಿ. ಸೊ ತೊಗೊಂಡು ಹೊರಟ್ವಿ. ಬಿಸಿಲು ಆಗೋಷ್ಟ್ರಲ್ಲಿ ಹೊರಡೋಣ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ, ಟೈಮ್ ಆಗೇ ಹೋಯಿತು. ನಾವು ಕಾರಲ್ಲಲ್ವಾ ಪರವಾಗಿಲ್ಲ ಅಂದ್ಕೊಂಡ್ವಿ. ನಾವು ಬೈಕಲ್ಲಿ ಹೋಗೋ ಪ್ಲ್ಯಾನ್ ಇದ್ದಿದ್ರಂತೂ ತುಂಬ ಕಷ್ಟ ಆಗ್ತಿತ್ತು. ಸೊ ಹಾಗೆ ತಿಂಡಿ ಮಾಡೋಣ ಅಂತ ಕನಕಪುರದಲ್ಲಿ ನಾವು ರೆಗ್ಯುಲರಾಗಿ ಹೋಗೋದು ಅದೇ ಹೋಟೆಲ್ಗೆ, ರತ್ನ ಹೋಟೆಲ್ ಅಂತ ಇದೆ, ಹಳೇ ಹೋಟೆಲ್ ಅದು. ಸೊ ಅಲ್ಲಿಗೆ ಹೋಗಿ ತಿಂಡಿ ಮಾಡೋಣ ಅಂತ ಸ್ಟಾಪ್ ಮಾಡಿದ್ವಿ. ತಿಂಡಿ ತಿಂದಿರಲಿಲ್ಲ, ಪಾಪುಗೂ ತಿನ್ಸಿರ್ಲಿಲ್ವಲ್ಲ, ಹಾಲು ಕುಡ್ಕೊಂಡು ಬಂದಿದ್ದ ಅಷ್ಟೇ. ಸೊ ನಾನು ಮಸಾಲೆ ದೋಸೆ ತೊಗೊಂಡೆ, ಅವರಿಬ್ಬರು ಇಡ್ಲಿ ವಡ ತೊಗೊಂಡ್ರು, ಪಾಪುಗೆ ಬರೀ ಇಡ್ಲಿ ಮಾತ್ರ ತೊಗೊಂಡ್ವಿ. ತಿಂಡಿ ಮಾಡ್ಕೊಂಡು ಹೊರಡೋಣ ಅಂತ ಹೇಳಿಬಿಟ್ಟು. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾವು ಯಾವಾಗ ಹೋದರೂ ಅದೇ ಹೋಟೆಲಲ್ಲೇ ಹೋಗೋದು ನಾವು ತಿಂಡಿಗೆ. ಕನಕಪುರ ಅಂತ ಬಂದರೆ ಅದು ಫೇಮಸ್ ಹೋಟೆಲ್ ಅದು. ಸೊ ಹಾಗೆ ಸಂಗಮ ರೂಟಲ್ಲಿ ಹೋಗ್ಬೇಕು ನಾವು, ದೊಡ್ಡಾಲಹಳ್ಳಿ ಬಿಟ್ಟು ಹೋಗಬೇಕು. ಏಳಗಳ್ಳಿ ದೇವಸ್ಥಾನ ಎಲ್ರಿಗೂ ಗೊತ್ತೇ ಇರುತ್ತೆ. ಮಾದೇಶ್ವರಂ ಬೆಟ್ಟಕ್ಕೆ ನಡ್ಕೊಂಡು ಹೋಗೋರಲ್ಲ, ಏಳ್ಗಳ್ಳಿಯಿಂದ ನಡ್ಕೊಂಡು ಹೋಗ್ತಾರೆ, ಕೆಲವರಲ್ಲಿ ತಂಗಿದ್ದು ಹೋಗ್ತಾರೆ. ಸೊ ಇದೇ ದೇವಸ್ಥಾನ ನಮಗೆ ಮನೆ ದೇವರು, ಅಂದರೆ ಅಪ್ಪನ ಮನೆ ದೇವರಿದು. ಸೊ ನಂದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಇಲ್ಲಿಗೆ ಹರಿಸ್ಕೊಂಡಿದ್ದೆ ಅಂತ ಆ ಹರಕೆನ ತೀರ್ಸೋದಕ್ಕೆ ಅಂತ ಬಂದಿರೋದು ಇಲ್ಲಿಗೆ.
ಸೊ ದೇವಸ್ಥಾನ ಇದೆ ನೋಡಿ. ಆ ಗೋಪುರ ನಾವು ಲಾಸ್ಟ್ ಟೈಮ್ ಬಂದಾಗ ಇನ್ನೂ ಅದು ಓಪನ್ ಮಾಡಿರಲಿಲ್ಲ, ರೆಡಿ ಮಾಡ್ತಾಯಿದ್ರು. ಸೊ ಈ ಸರಿ ಬರೋಷ್ಟರಲ್ಲಿ ಓಪನ್ ಮಾಡಿದ್ದಾರೆ. ಹಾಗೆ ಮಜ್ಜಿಗೆ ಪಾನಕ ಎಲ್ಲ ಕೊಡ್ತಾಯಿದ್ರು ಅಲ್ಲಿ. ಸೊ ಇಲ್ಲಿ ಗಂಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಯಾರೇ ಈ ದೇವಸ್ಥಾನಕ್ಕೆ ಬಂದರೂ ಫಸ್ಟು ನಾಗರದ್ದು ಏನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ, ಸ್ಕಿನ್ ಪ್ರಾಬ್ಲಮ್ ಇತ್ತು ಅಂದರೆ ಇಲ್ಲಿ ಕೊಳದಲ್ಲಿ ಮುಂಚೆ ಮುಳುಗ್ತಿ ಸ್ನಾನ ಮಾಡ್ತಾಯಿದ್ರು. ಬಟ್ ಇವಾಗ ಸ್ನಾನ ಮಾಡೋದಕ್ಕೆ ಅಲ್ಲೆಲ್ಲ ಅವಕಾಶ ಕೊಡಲ್ಲ. ಬೇಕಾದರೆ ಮೇಲೆ ತೊಗೊಬಂದು ಆ ನೀರನ್ನ ತೊಗೊಬಂದು ಸ್ನಾನ ಮಾಡ್ಕೋಬೋದು. ಏನಾದರೂ ಚರ್ಮದ ಪ್ರಾಬ್ಲಮ್ ಇದ್ದರೆ ಇದು ಕ್ಯೂರ್ ಆಗುತ್ತೆ ಅನ್ನೋ ನಂಬಿಕೆ ಇನ್ನೂ ಇದೆ.
ನಗರದಲ್ಲಿ ಸ್ವಲ್ಪ ಮಿಸ್ ದಾರ ತೊಳಕ್ಕೆ ಹಾಕ್ಬಾರ್ದು, ಏನೋ ಒಳಗಡೆ ಹಾಕ್ಬಾರ್ದು, ನೀರೊಳಗಡೆ. ಸ್ವಲ್ಪ ಇದೆ. ಕುಂಕುಮ ಮಾತ್ರ ನಗರಕಲ್ ಬಿಡಿ ಅಂತ ಮಿಕ್ಕಿದ್ದೆಲ್ಲ ಇಲ್ಲೇ ಪೂಜೆ. ಇಲ್ಲಿ ನಾನು ನಿಂತಿರುವಾಗ ಇವಳ ಹತ್ರ ಓಡೋದು ಮಾಡ್ತಾಳೆ.
ನನ್ನ ಮಗನೇ ಧೈರ್ಯವಾಗಿ ನಿಂತವನೆ, ಕಾಲು ಸುಡ್ತಾವನ.
ಇಲ್ಲ, ತಣ್ಣಗಾಗಿದೆ.
ಅಲ್ಲೇ ಇರು, ಬರ್ಬೇಡ ಆಯ್ತಾ? ಬೇಕಾದ್ರೆ
ಬೇಡ ಮಗ.
ಎಲ್ಲ ಕರ್ಪೂರ ಇಲ್ಲ ಹಚ್ಚಿಲ್ಲ.
ಸ್ವಲ್ಪ ಹಚ್ಚಿ, ಸ್ವಲ್ಪ ಅಲ್ಲಿ ಮಡಿಕೊ. ಎಲೆ ಮೇಲೆ ಬಿಡಕ್ಕೆ ಅಲ್ಲಿ ಹಚ್ಚಿ, ಅಲ್ಲಿ ಪೂಜೆ ಮಾಡು. ಕಡ್ಡಿ ತಗೊಂಡಿದ್ದ ಹೆಂಗೆ ಹಚ್ಕೊಂತೀಯ? ಕಾಯಿ ಹೊಡಿ ಫಸ್ಟ್, ಕಡ್ಡಿ ಹಚ್ಕೊ, ಕಡ್ಡಿ ಹಚ್ಕೊ ಫಸ್ಟು. ಕಡ್ಡಿ ತಗೊಂಡು ಕಾಯಿ ಹೊಡ್ಕೊ. ಮಾಮೂಲಿ ಮಾಡೋಣ, ಬಿಸ್ಕೆಟ್ ಎಲ್ಲ ನೋಡೋಕೆ ತಿನ್ನಲಿಲ್ಲ.
ಅಲ್ಲಿ ಗಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ದೇವರಿಗೆ ಪೂಜೆ ಮಾಡಿಸೋಣ ಅಂತ ಬಂದ್ವಿ. ಪೂಜೆ ಸಾಮಾನೆಲ್ಲ ಎತ್ತಿಟ್ಕೋತಾ ಇದ್ವಿ, ಎಲ್ಲ ಸಪ್ರೇಟ್ ಕವರ್ಗೆ ಹಾಕ್ಕೊಂಡಿದ್ವಲ್ಲ, ಎಲ್ಲ ಒಂದೇ ಕವರ್ಗೆ ಹಾಕ್ಕೊಳ್ಳೋಣ ಅಂತೆಲ್ಲ ಜೋಡಿಸ್ಕೊಳ್ತಾ ಇದ್ವಿ. ಸಂಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ಸ್ವಲ್ಪ ಅಂದರೆ ನಾವು ಹೋಗಿರೋ ಟೈಮಿಗೆ ಸ್ವಲ್ಪ ಕಮ್ಮಿ ಆಗಿದ್ರು. ಆಮೇಲೆ ಮೊದಲಲ್ಲಿ ಬೆಳಗ್ಗೆನೇ ಬಂದಿರೋ ತುಂಬ ರಶ್ ಆಗ್ತಿತ್ತು, ಯಾಕೆಂದರೆ ಬಿಸಿಲು ಟೈಮಲ್ಲಿ ಬರೋಕ್ಕಾಗಲ್ಲ ಅಂತ ಕೆಲವರು ಬೇಗ ಬಂದು ಹೋಗಿರ್ತಾರಲ್ಲ. ಸೊ ಹಾಗೂ ಸ್ವಲ್ಪ ಜನ ಇದ್ದರು. ಸೊ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಾವು ಹಿಂದೆ ನಿಂತ್ಕೊಂಡಿದ್ವಿ. ಇದು ನಮಗೆ ಏಳಗಳ್ಳಿ ತಾಯಿ ಮುದ್ದಮ್ಮ ಅಂದರೆ ನಮಗೆ ನಾಗರ ದೇವ್ರು ಅಂತ ಬಂದರೆ ನಮ್ಗೆ ಇದೇ ಮನೆ ದೇವ್ರು ಬರುತ್ತೆ. ಸೊ ಹಾಗಾಗಿ ನನಗೆ ಏನೇ ಪ್ರಾಬ್ಲಮ್ ಆಗಿದ್ರು ಮುಂಚೆ ಎಲ್ಲ ನಾನು ಇಲ್ಲಿಗೆ ಬಂದು ನಾನು ಕಮ್ಮಿ ಮಾಡ್ಕೊಂಡಿದ್ದು. ಬಟ್ ಇಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಆಗುತ್ತೆ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಆಚೆ ಕೂತ್ವಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹೊರಟಾಗ 12:30 ಏನೋ ಆಗಿತ್ತು ಅಂತ ಅನಿಸುತ್ತೆ. ಬೇಗ ಬೇಗನೆ ಪೂಜೆ ಆಯಿತು. ಜನ ಸ್ವಲ್ಪ ಕಮ್ಮಿ ಇದ್ದರು ನಾವು ಹೋಗಿರೋ ಟೈಮಲ್ಲಿ. ಆದರೂ ತುಂಬ ಬಿಸಿಲು, ಎಲ್ಲೂ ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಕಾರ್ನೇ ನೆರಳಲ್ಲಿ ಹಾಕಿದ್ರು ಕೂಡ ಒಳಗಡೆ ಕುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಸೆಕೆ ಆಗ್ತಿತ್ತು ಬಿಸಿಲಲ್ಲಿ. ಅಷ್ಟು ಬಿಸಿಲಿದೆ, ಹೋಗೋಕ್ಕೆ ಆಗಲ್ಲ. ಬೈಕಲ್ಲಿ ಹೋಗಿದ್ರಂತೂ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ನನಗಂತೂ ಗಾಡಿನೇ ಓಡ್ಸೋಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ. ಸೊ ಪೂಜೆ ಎಲ್ಲ ಚೆನ್ನಾಗಾಯ್ತಲ್ಲ, ಅದೇ ಖುಷಿ. ಫೈನಲಿ ಶಾಪ್ ಹತ್ರ ಬಂದ್ವಿ. ಕೂದಲೆಲ್ಲ ಕೆದ್ರ್ಕೊಂಡ್ಬಿಟ್ಟಿದೆ ಸೆಕೆಗೆ. ಚೆನ್ನಾಗಾಯಿತು ಪೂಜೆ ಎಲ್ಲ, ಅದೇ ಖುಷಿಯಾಗಿದ್ದು. ಸೆಕೆ ತಡೆಯೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೆ ಫ್ಯಾನ್ ಹಾಕ್ಕೊಂಡು ಫ್ಯಾನ್ ಕೆಳಗಡೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಹಾಗೆ ಈವ್ನಿಂಗ್ ಆಗಿತ್ತು. ಈವ್ನಿಂಗ್ ಅಂತ ಅಂದರೆ ಅರೌಂಡ್ ಒಂದು 3:30 ಏನೋ ಆಗಿತ್ತು ಅಷ್ಟೇ. ಮಳೆ ಬರುತ್ತೆ ಅನ್ನೋ ಸೂಚನೆಯೇ ಇರಲಿಲ್ಲ, ಇದ್ದಕ್ಕಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಯಿತು. ಸ್ವಲ್ಪ ಜೋರಾಗೆ ಬಂತು ಮಳೆ. ಹಾಗಾಗಿ ಅಮ್ಮನೂ ಅಲ್ಲೇ ಉಳ್ಕೊಂಡಿದ್ರು, ಅವ್ರಿಗೂ ಟೈಮ್ ಆಗೋಗಿತ್ತು, ಮಳೆ ಬರ್ತಿತ್ತಲ್ಲ, ಹಾಗಾಗಿ ಶಾಪಲ್ಲೇ ಉಳ್ಕೊಂಡ್ವಿ. ಮಳೆ ನಿಂತ ಮೇಲೆ ನಾವು ಮನೆಗೆ ಹೋಗೋಣ, ಅವರು ಹಂಗೆ ಹೋಗ್ತಾರೆ ಬ್ಯಾಂಗ್ಳೂರ್ಗೆ ಅಂತ ಹೇಳ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಮಳೆ ಜೋರಾಗೆ ಬಂದಿತ್ತು. ಸೊ ಫೈನಲಿ ಮನೆಗೆ ರೀಚ್ ಆದ್ವಿ. ಟಯರ್ಡ್ ಆಗೋಗಿತ್ತು ಸ್ವಲ್ಪ. ಫೇಸ್ ವಾಶ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಟೆಂಪಲಿಂದ ಬಂದಮೇಲೆ ಮುಖ ಕಾಲು ಕೈ ತೊಳಿಬಾರ್ದು ಅಂತಾರಲ್ಲ, ಸೊ ಹಾಗಾಗಿ ನಾನೇನು ಫೇಸ್ ವಾಶ್ ಮಾಡ್ಕೊಂಡಿಲ್ಲ, ಮಲ್ಕೋಬೇಕಾ ನೋಡೋಣ ಅಂತ ಹೇಳ್ಬಿಟ್ಟು ಹಾಗೆ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಸೊ ಇಷ್ಟೇ ವಿಡಿಯೋ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ದಯವಿಟ್ಟು ವೀಡಿಯೋಸ್ನ. ಯಾಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೂ ವೀಡಿಯೋಸ್ ಮಾಡಬೇಕು ಅನ್ನೋ ಉತ್ಸಾಹ ಬರುತ್ತೆ. ಸೊ ಎಲ್ಲ ಯೂಟ್ಯೂಬರ್ಸ್ಗೂ, ಎಲ್ಲ ನ್ಯೂ ಬಿಗಿನರ್ಸ್ಗೂ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಇವಾಗ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೋಬೇಕು, ರೆಸ್ಟ್ ಮಾಡಬೇಕು. ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದೆ ಹೊರಗಡೆ ಹೋಗಿ ಬಂದಿರೋದ್ರಿಂದ. ಸೊ ಹಾಗೆ ಪಕ್ಕದ ಮನೆಯಲ್ಲಿ ಸ್ವಲ್ಪ ಏನೋ ಪೂಜೆ ಮಾಡಿದರು, ಅವರು ಅರ್ಶಿನ ಕುಂಕುಮ ಕರೆದಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿ ಬಂದೆ. ಹಾಗೆ ಕುಂಕುಮ ಎಲ್ಲ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ಇಲ್ಲಿಗೆ ನಾನು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thanks for watching.